ಒಂದು ಬಡ ಊರಿನಲ್ಲಿ ರಾಮು ಮತ್ತು ಹೆಂಡತಿ ಸುಮಾ ಜೀವನವನ್ನು ನಡೆಸುತ್ತಿದ್ದರು. ರಾಮು ಒಬ್ಬ ದೈನಂದಿನ ಕೂಲಿಯಾಳನು, ಶ್ರಮದ ಕೆಲಸ ಮಾಡಿ ಸಂಪಾದನೆ ಮಾಡುತ್ತಿದ್ದ. ಸುಮಾ ಮನೆಯಲ್ಲಿ ಸಾಕಷ್ಟು ಕೆಲಸ ಮಾಡುತ್ತಾ ತನ್ನ ಪತಿಯ ಸಹಾಯಕ್ಕೆ ನಿಂತಿದ್ದಳು. ಒಂದು ದಿನ ರಾಮು ತೀವ್ರ ದುಃಖದಿಂದ ಮನೆಗೆ ಬಂದು ಹೇಳುತ್ತಾನೆ.
ಸುಮಾ, ನನ್ನ ಕೆಲಸವನ್ನ ಕಳೆದುಕೊಂಡೆ. ನಾವು ಈಗ ಏನು ಮಾಡೋಣ?
ಸುಮಾ ನಗುತ್ತಾ,
ತಾ ಶಾಂತಿಯಾಗಿ ಹೇಳುತ್ತಾಳೆ, ರಾಮು, ತೊಂದರೆಗಳಲ್ಲಿ ಭಯಪಡುವುದರಿಂದ ಉಪಯೋಗ ಇಲ್ಲ. ನಾವು ಹೊಸ ದಾರಿ ಹುಡುಕೋಣ.
ಸರಿ, ಅದರ ಬಗ್ಗೆ ನಂತರ ಯೋಚಿಸೋಣ, ಬನ್ನಿ ಮೊದಲು ಊಟ ಮಾಡೋಣ ಎಂದು ಹೇಳಿದಳು. ಇಬ್ಬರು ಊಟ ಮಾಡಿದರು. ಆ ದಿನ ಕಳೆಯಿತು. ಬೆಳಿಗ್ಗೆ, ನನಗೆ ಒಂದು ಉಪಯೋಗ ಸಿಕ್ಕಿದೆ, ನಾವು ಯಾಕೆ ಒಂದು ವ್ಯಾಪಾರ ಮಾಡಬಾರದು? ನೀವು ವ್ಯಾಪಾರ ಮಾಡಿ ಎಂದು ಹೇಳಿದಳು. ಅದಕ್ಕೆ ರಾಮು, ಸರಿ, ನಾನು ವ್ಯಾಪಾರ ಮಾಡುತ್ತೇನೆ, ನಾನು ಹೋಗಿ ಗಾಡಿಯನ್ನು ಖರೀದಿಸಿಕೊಂಡು ಬರುತ್ತೇನೆ ಎಂದನು.